ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಬ್ಲ್ಯಾಕ್ ರೋಸ್ ತುಂಬಾ ಜೋರಾಗಿ ನಗ್ತಾ ಇರ್ತಾಳೆ. ಏ ಕರುಣ ಎದ್ದೇಳು, ನಾನು ಯಾರು ಯಾರು ಅಂತ ನೀ ಕಂಡು ಹಿಡಿಬೇಕಂತಿದ್ದೆಲ್ಲ, ಇವಾಗ ಮುಂದೆನೆ ಬಂದು ನಿಂತ್ಕೊಂಡಿದ್ದೀನಿ ನೋಡು ಅಂಥೇಳಿ ಹೇಳ್ತಾ ಇರ್ತಾಳೆ. ಆದರೆ ಬ್ಲ್ಯಾಕ್ ರೋಸ್ ತುಂಬ ನಗೋದ್ರಿಂದ ಅವನಿಗೆ ಒಂದು ಸ್ವಲ್ಪ ಎಚ್ಚರ ಆಗುತ್ತೆ. ನಾ ಏನೇನು ಮಾಡಿದ್ದೀನಿ ಅಂತ ನಿನಗೆಲ್ಲ ಗೊತ್ತಾ, ನೀನೇ ನನ್ನ ಹುಡ್ಕೊಂಬಂದಿದ್ದೆಲ್ಲ ಕೊ ನಟ ಕೊಟ್ಟ ಅಡ್ರೆಸ್ಸಿಂದ, ಅಲ್ಲೇ ನಾನು ಕೂಡ ಇದ್ದೆ. ಆದರೆ ಅಲ್ಲಿ ಬಂದಾಗ ನಾನೇ ಬೇಕಂತ ಕೈ ಕಟ್ಟಿಸ್ಕೊಂಡ್ಬಿಟ್ಟು ಉರಿಯಲ್ಲಿ ಬಿದ್ದಿದ್ದೆ, ಅದು ನಿನ್ಗೆ ಗೊತ್ತೇ ಆಗಲಿಲ್ವಲ್ಲೋ ಅಂತೇಳಿ ಬ್ಲ್ಯಾಕ್ ರೋಸ್ ಹೇಳ್ತಾ ಇರ್ತಾಳೆ. ಆದರೆ ಅವನಿಗೆ ತುಂಬ ಏಟು ಬಿದ್ದಿರೋದ್ರಿಂದ ಏನೂ ಅರ್ಥನೇ ಆಗ್ತಾ ಇರಲ್ಲ ಅವಳು ಹೇಳೋದು. ಈ ಕಡೆ ಸಾಹಿತ್ಯ ಮನೆಯವರು ಎಲ್ಲರೂ ಸೇಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಲಾಕ್ ಮಾಡಿರ್ತಾಳೆ. ನೋಡು ಅರುಂಧತಿ ಹೇಳ್ ರಾಧಾ ಮೇಡಮ್ ಅವರು ಹೇಳ್ತಾರೆ, ನೋಡು ಓಪನ್ ಮಾಡು, ನಮ್ಮ ಸೊಸೆ ಆ ಥರ ಅಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರು ಡೋರ್ ಓಪನ್ ಮಾಡ್ತಾನೆ ಇರಲ್ಲ. ಮಾಡೋದ್ರಿಂದ ಈ ಬ್ಲ್ಯಾಕ್ ರೋಸ್ ಬಂದುಬಿಟ್ಟು ಕರುಣನ್ಗೆ ತುಂಬ ಹೇಟ್ ಆಗಿರೋದ್ರಿಂದ ಅವ್ನಿಗೇನು ಅರ್ಥನೇ ಆಗ್ತಾ ಇರಲ್ಲ. ಇದೇ ಇವತ್ತಿನ. ಈ ಕಡೆ ನೋಡಿದ್ರೆ ನಟ ಉರಿಯಲ್ಲಿ ಬಿದ್ದು ತುಂಬಾನೇ ನೋವಾಗಿ ಅಳ್ತಾ ಇರ್ತಾನೆ. ಕರುಣ ನನ್ನ ಕಾಪಾಡೇ ಕಾಪಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಬ್ಲ್ಯಾಕ್ ರೋಸ್ಗೆ. ಆದರೆ ಅವನು ಆ ಕಡೆ ಹೋಗೋಕ್ಕೆ ಆಗಲ್ಲ, ಅವ್ನಿಗೆ ಹೇಟ್ ಬಿದ್ದಿರೋದ್ರಿಂದ ಆ ಕಡೆ ಹೋಗೋಕ್ಕೆ ಆಗ್ತಾ ಇರಲ್ಲ. ಈ ಕಡೆ ನೋಡಿದ್ರೆ ಸಾಹಿತ್ಯ ಲಾಕ್ ಮಾಡಿಬಿಟ್ಟಿರ್ತಾಳೆ, ಯಾರು ಹೊರಗಡೆ ಬರಬಾರ್ದು ಅಂತ ಹೇಳ್ಬಿಟ್ಟು. ಆ ಕಡೆ ಪಾಪಮ್ಮನಿಗೆ ನೆನಪಾಗ್ಬಿಟ್ಟಿರುತ್ತೆ, ಏನು ನನ್ನ ತಳ್ಳಿರೋರು ಯಾರು ಅಂತೇಳಿ. ಅದೇ ಇವಳೇ ತಳ್ಳಿರೋದು ಅಂತೇಳಿ ಬ್ಲ್ಯಾಕ್ ರೋಸನ್ನೇ ತಳ್ಳಿರ್ತಾಳೆ. ಅರುಂಧತಿನೇ ಬ್ಲ್ಯಾಕ್ ರೋಸ್ ಆಗಿರೋದ್ರಿಂದ ಅವಳೇ ತಳ್ಳಿರ್ತಾಳೆ. ಹಾಗಾಗಿ ಅದನ್ನು ಹೇಳಬೇಕು ಎಷ್ಟೊತ್ತಿದ್ರು ನನ್ನ ಕರ್ಣನಿಗೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಅವ್ ಅವಳಿಗೆ ಎದ್ದೇಳೋಕ್ಕಾಗದ್ರಿಂದ ಅವ್ರ ಹತ್ರ ಯಾರೂ ಇರೋದೇ ಇಲ್ಲ. ಹಾಗಾಗಿ ಕೂಡ ಅವಳು ಹೇಳೋದೇ ಇಲ್ಲ. ಈ ಕಡೆ ನಟ ಉರಿಯಲ್ಲಿ ಸತ್ತು ಹೋಗ್ತಾನ ಏನು ಮಾಡ್ತಾನ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support, thank you.